Hello My Guna Gaana, ನಾನು ವೀಣಾ ಆರ್ ಕಾರಂತು ತೀರ್ಥಹಳ್ಳಿಯಿಂದ. ಈಗ ನಾನೇ ಬರೆದು ರಾಗ ಸಂಯೋಜನೆ ಮಾಡಿರುವ ಒಂದು ಹಾಡನ್ನು ಹಾಡ್ತಾಯಿದ್ದೀನಿ, ಕೇಳಿ. ಇದರ ಶೀರ್ಷಿಕೆ ಒಂದು ಆಸೆ ಅಂತ. ಗಗನದಿ ಪಳಪಳ ಹೊಳೆಯುವ ಒಂದು ತಾರೆಯಾಗುವೆ, ಎಂದೆಂದೂ ಹೊಳೆಯುತ್ತ ಮಾಯವೇ ಆಗದ ನಕ್ಷತ್ರವಾಗುವೆ. ಗಗನದಿ ಪಳಪಳ ಹೊಳೆಯುವ ಒಂದು ತಾರೆಯಾಗುವೆ, ಎಂದೆಂದೂ ಹೊಳೆಯುತ್ತ ಮಾಯವೇ ಆಗದ ನಕ್ಷತ್ರವಾಗುವೆ. ಜಗಕ್ಕೆ ನಾನು ಬೆಳಕು ನೀಡಿ ಕತ್ತಲು ಓಡಿಸುವೆ, ಎಲ್ಲರೂ ನನ್ನ ನೋಡುವಂತೆ ಅಲ್ಲೇ ಹೊಳೆಯುತ್ತಲಿರುವೆ. ಜಗಕ್ಕೆ ನಾನು ಬೆಳಕು ನೀಡಿ ಕತ್ತಲು ಓಡಿಸುವೆ, ಎಲ್ಲರೂ ನನ್ನ ನೋಡುವಂತೆ ಅಲ್ಲೇ ಹೊಳೆಯುತ್ತಲಿರುವೆ. ಚಂದ ಮಾಮನನ್ನು ಒಮ್ಮೆ ಮುಟ್ಟಿ ಬರುವೆ, ಶರದಿಯನ್ನು ಮೇಲಿಂದ ದಿನ ನೋಡುವೆ. ಶರದಿಯನ್ನು ಮೇಲಿಂದ ದಿನ ನೋಡುವೆ. ಗಗನದಿ ಪಳಪಳ ಹೊಳೆಯುವ ಒಂದು ತಾರೆಯಾಗುವೆ, ಎಂದೆಂದೂ ಹೊಳೆಯುತ್ತ ಮಾಯವೇ ಆಗದ ನಕ್ಷತ್ರವಾಗುವೆ. ದೊಡ್ಡ ಕಾಡುಗಳನ್ನು ಮೇಲಿನಿಂದ ನಾನು ನೋಡುವೆ, ಪರ್ವತ ಶಿಖರ ಬೆಟ್ಟ ಗುಡ್ಡ ಎಣಿಸಿ ಹೇಳುವೆ. ದೊಡ್ಡ ಕಾಡುಗಳನ್ನು ಮೇಲಿನಿಂದ ನಾನು ನೋಡುವೆ, ಪರ್ವತ ಶಿಖರ ಬೆಟ್ಟ ಗುಡ್ಡ ಎಣಿಸಿ ಹೇಳುವೆ. ಹಾರೋ ಹಕ್ಕಿಗಳನ್ನು ನೋಡಿ ಸಂತಸ ಹೊಂದುವೆ, ಅದಕ್ಕಾಗಿ ನಾನು ಒಂದು ತಾರೆಯಾಗುವೆ. ಅದಕ್ಕಾಗಿ ನಾನು ಒಂದು ತಾರೆಯಾಗುವೆ. ಗಗನದಿ ಪಳಪಳ ಹೊಳೆಯುವ ಒಂದು ತಾರೆಯಾಗುವೆ, ಎಂದೆಂದೂ ಹೊಳೆಯುತ್ತ ಮಾಯವೇ ಆಗದ ನಕ್ಷತ್ರವಾಗುವೆ.
ನಿಶಾಚರಿಗಳಿಗೂ ನಾನು ಬೆಳಕು ನೀಡುವೆ, ನಿಶಾ ಪುಷ್ಪಗಳಿಗೂ ನಾನು ಮುದ ನೀಡುವೆ. ನಿಶಾಚರಿಗಳಿಗೂ ನಾನು ಬೆಳಕು ನೀಡುವೆ, ನಿಶಾ ಪುಷ್ಪಗಳಿಗೂ ನಾನು ಮುದ ನೀಡುವೆ. ಬಾಡದೆ ಬತ್ತದೆ ಕರಗಿ ಹೋಗದೆ ಸದಾ ಹೊಳೆಯುತ್ತ ನಾನಿರುವೆ. ಬಾಡದೆ ಬತ್ತದೆ ಕರಗಿ ಹೋಗದೆ ಸದಾ ಹೊಳೆಯುತ್ತ ನಾನಿರುವೆ, ಸದಾ ಹೊಳೆಯುತ್ತ ನಾನಿರುವೆ. ಗಗನದಿ ಪಳಪಳ ಹೊಳೆಯುವ ಒಂದು ತಾರೆಯಾಗುವೆ, ಎಂದೆಂದು ಹೊಳೆಯುತ್ತ ಮಾಯವೇ ಆಗದ ನಕ್ಷತ್ರವಾಗುವೆ. ಗಗನದಿ ಪಳಪಳ ಹೊಳೆಯುವ ಒಂದು ತಾರೆಯಾಗುವೆ, ಎಂದೆಂದು ಹೊಳೆಯುತ್ತ ಮಾಯವೇ ಆಗದ ನಕ್ಷತ್ರವಾಗುವೆ. ನಾನು ನಕ್ಷತ್ರವಾಗುವೆ. Thank you.